ಚಿತ್ರದುರ್ಗದ ಜಿಲ್ಲಾ ಪಂಚಾಯತ್ ಸಭಾಂಗಣದಲ್ಲಿ ತ್ರೈಮಾಸಿಕ ಕೆ.ಡಿ.ಪಿ ಪ್ರಗತಿ ಪರಿಶೀಲನಾ ಸಭೆ ಹಮ್ಮಿಕೊಳ್ಳಲಾಗಿತ್ತು. ಶುಕ್ರವಾರ ಮಧ್ಯಾಹ್ನ 12 ಗಂಟೆಗೆ ತಾಲೂಕು ಪಂಚಾಯತ್ನ ಮೊದಲನೇ ತ್ರೈಮಾಸಿಕ ಕೆ.ಡಿ.ಪಿ ಪ್ರಗತಿ ಪರಿಶೀಲನಾ ಸಭೆಯನ್ನು ಜಿಲ್ಲಾ ಪಂಚಾಯತ್ನ ಸಭಾಂಗಣದಲ್ಲಿ ಹಮ್ಮಿಕೊಂಡಿದ್ದು, ಚಿತ್ರದುರ್ಗದ ಶಾಸಕ ಕೆ.ಸಿ. ವೀರೇಂದ್ರ ಪಪ್ಪಿ ಅವರು ಸಭೆಯ ಅಧ್ಯಕ್ಷತೆ ವಹಿಸಿದ್ದರು. ಇನ್ನು ಚಳ್ಳಕೆರೆ ಶಾಸಕರು ಹಾಗೂ ರಾಜ್ಯ ಸಣ್ಣ ಕೈಗಾರಿಕೆ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾದ ಟಿ. ರಘುಮೂರ್ತಿ ಅವರು ಕೂಡ ಸಭೆಯಲ್ಲಿ ಭಾಗವಹಿಸಿದ್ದರು. ಇನ್ನು ಈ ಸಭೆಯಲ್ಲಿ ವಿವಿಧ ಇಲಾಖೆಗಳ ಕಳೆದ ಮಾರ್ಚ್ ಅಂತ್ಯದವರೆಗಿನ ಪ್ರಗತಿ ಪರಿಶೀಲನಾ ಸಭೆ ನಡೆಸಿದ್ದು ಕಂಡುಬಂದಿದೆ. ಇನ್ನು ಈ ಸಂದರ್ಭದಲ್ಲಿ ಶಾಸಕ ಕೆ.ಸಿ. ವೀರೇಂದ್ರ ಪಪ್ಪಿ, ಶಾಸಕ ಟಿ. ರಘುಮೂರ್ತಿ ಹಾಗೂ ಜಿಲ್ಲಾ ಪಂಚಾಯತ್ನ ಸಿಇಒ ಎಚ್.ಎಸ್. ಸೋಮಶೇಖರ್ ಸೇರಿದಂತೆ ವಿವಿಧ ಇಲಾಖೆ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳು ಹಾಜರಿದ್ದರು.
ಕ್ಲಿಯರ್ ಮಾಡಬೇಕು ಅಂತ ತಾವು ಗಮನಕ್ಕೆ ತಂದು ಅದು ಫೈಲ್ ಕ್ಲಿಯರ್ ಮಾಡಿಕೊಡಿ. ಆಮೇಲೆ ಸರ್, ಗ್ರಾಹಕ ಸಲಹಾ ಸಮಿತಿ ಒಂದು ಇನ್ನೂ ಹಳೇದೇ ಕಂಟಿನ್ಯೂ ಆಗ್ತಾ ಇದೆ. ಅದು ಒಂದು ಗಮನಕ್ಕೆ ತಂದು.
Thank you sir. Sir, ನಮಸ್ಕಾರ ಸರ್. ಸರ್, ಕಳೆದ ಮೀಟಿಂಗ್ನಲ್ಲಿ 1 ಕೋಟಿ ಸಬ್ಮಿಟ್ ಮಾಡಿ ಕಳಿಸಿದೆ ಸರ್. ಆಲ್ರೆಡಿ ತಮ್ಮ ಆದೇಶದಂತೆ ತಮ್ಮ ಲೆಟರ್ ತಗೊಂಡು CS ಮುಖಾಂತರ ಗೌರ್ಮೆಂಟ್ ಹೋಗಿದೆ. ಮತ್ತೊಂದು ವಿಷಯ, ಇಲ್ಲಿ ಒಂದು ಅಂಗನವಾಡಿ ಇನ್ನೊಂದು 10 ಡೇಸಲ್ಲಿ ಕಂಪ್ಲೀಟ್ ಆಗುತ್ತೆ ಸರ್. ಕಲ್ಕುಂಟೆಯಲ್ಲಿ RCC level ಬಂದಿದೆ ಸರ್, ಸ್ಟೀಲ್ ಕಟ್ಟ.
ಎಲ್ಲಿ ಶಾಲೆ ಒಳಗೆ, ಸರ್ಕಾರಿ ಶಾಲೆ ಒಳಗೆ ಒಂದು ಬಿಲ್ಡಿಂಗ್ ಆಗಿದೆ.
ಹಾಂ ಸರ್.
ನಿಮ್ಮದೇ ಎಸ್ಟಿಮೇಟು ನೋಡಿದ್ರಲ್ಲ?
ಶೌಚಾಲಯ.
ಸಿಮೆಂಟ್ ಹಾಕಿಲ್ಲ, ಶೌಚಾಲಯ ಅಲ್ಲ, ಅಡಿಗೆ ಮನೆದು 5 ಲಕ್ಷ ರೂಪಾಯಿ.